ಎಲ್ರಿಗೂ ನಮಸ್ಕಾರ. Raghu education forum YouTube ವಾಹಿನಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ನೋಡಿ, ಇಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಒಂದು ಸುತ್ತೋಲೆ ಬಿಡುಗಡೆ ಆಗಿದೆ. ಸೊ ಟುಡೇ ಅಪ್ಡೇಟ್ಸ್ ಇದು. ಅಬ್ಸರ್ವ್ the date ಫಸ್ಟಲ್ಲಿ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಸೊ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋಣ ಎಲ್ಲವನ್ನು ಒಂದು ಕಡೆಯಿಂದ. ಈಗ ಅತಿಥಿ ಉಪನ್ಯಾಸಕರ ಗೌರವಧನ ಪಾವತಿಸಲು ಬಿಡುಗಡೆ ಮಾಡಿರುವ ಅನುದಾನ ಬಳಕೆ ಮಾಡುವ ಬಗ್ಗೆ ಅಂತ. ಈಗಾಗಲೇ ಅತಿಥಿ ಉಪನ್ಯಾಸಕರಿಗೆ ಯಾರೆಲ್ಲ ಪದವಿ ಪೂರ್ವ ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಅಥವಾ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರಿಗೆ ಅಲಾಟ್ಮೆಂಟ್ ಬಿಡುಗಡೆ ಆಗಿದೆ. ಅದನ್ನು ಸೊ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡಿ ಅಂತ ಒಂದು ಸುತ್ತೋಲೆಯನ್ನು ಇಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ನೋಡೋಣ ಇದಕ್ಕೆ ಪೂರಕವಾದಂಥ ವಿಚಾರಗಳು ಏನೇನಿದೆ ಅಂತ ಒಂದು ಕಡೆಯಿಂದ. ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಪ್ರಸ್ತಾಪಿತ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರುಗಳಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಮಾಹೆಯ ಗೌರವಧನ ಪಾವತಿಗಾಗಿ ಉಲ್ಲೇಖ ಒಂದು ಮತ್ತು ಉಲ್ಲೇಖ ಎರಡರ ಆದೇಶದ ಅನ್ವಯ ಅನುದಾನ ಬಿಡುಗಡೆ ಮಾಡಲಾಗಿದೆ. ನಾನು ಪದವಿ ಪೂರ್ವ ಕಾಲೇಜು ಅಂತ ಹೇಳಿದೆ. ಇಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರುಗಳಿಗೆ ಅಂತ ಇದೆ ಇಲ್ಲಿ. ಇವನ್ ಕೆಲವೊಂದು ಗೌರ್ಮೆಂಟ್ ಕಾಲೇಜಸ್ ಕೂಡ ಪದವಿ ಪೂರ್ವ ಕಾಲೇಜುಗಳಾಗಿರುತ್ತೆ. ಇಲ್ಲಿ ನೋಡಿ, ಮೂರು ತಿಂಗಳು ಇರೋದೇ ಇಲ್ಲಿ. ಯಾವ್ಯಾವುದು ಇಲ್ಲಿ ಫಸ್ಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಪ್ರೀವಿಯಸ್ ಇಯರ್ದು, ಅದಾದಮೇಲೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈಗ ಪ್ರೆಸೆಂಟ್ ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಈ ಮೂರು ತಿಂಗಳು ಗೌರವಧನ ಪಾವತಿಗಾಗಿ ಉಲ್ಲೇಖ ಒಂದು ಮತ್ತು ಎರಡರ ಆದೇಶದ ಅನ್ವಯ ಅನುದಾನ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈಗ ಅಲಾಟ್ಮೆಂಟ್ ಆಗಿದೆ. ಉಲ್ಲೇಖ ಮೂರರ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಆರ್ಥಿಕ ಇಲಾಖೆಯಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಮೊದಲು ಹೊರಡಿಸಲಾಗಿರುವ ಪುನರ್ ವಿನಿಯೋಗದ ಬಿಲ್ಲುಗಳನ್ನು ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಖಜಾನೆ ಉಪ ಖಜಾನೆಗಳಿಗೆ ಸಲ್ಲಿಸಬೇಕಾಗಿರುತ್ತೆ. ಅಂದರೆ ಇಮಿಡಿಯೇಟ್ ಅವ್ರನ್ನ ಏನು ಮಾಡಬೇಕು, ಬಿಲ್ ಮಾಡಿ ಟ್ರೆಜರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿ ಒಂದು ಡೇಟ್ ಮೆನ್ಷನ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಆರ್ಥಿಕ ಇಲಾಖೆಯಿಂದ ಅಂದರೆ ಎಕನಾಮಿಕ್ ಡಿಪಾರ್ಟ್ಮೆಂಟಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಮೊದಲು ಅಂತ, ಅಂದರೆ ಅದಕ್ಕಿಂತ ಮುಂಚೆ ಅಂತ, ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಮೊದಲು ಹೊರಡಿಸಲಾಗಿರ್ತಕ್ಕಂಥ ಪುನರ್ವಿನಿಯೋಗದ ಬಿಲ್ಲುಗಳನ್ನು, ಸೊ ಅವಾಗ ಏನು ಹೊರಡಿಸಿದ್ರು ಆ ಬಿಲ್ಲುಗಳನ್ನು ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಖಜಾನೆ ಉಪ ಖಜಾನೆಗಳಿಗೆ ಸಲ್ಲಿಸಬೇಕಾಗಿರುತ್ತದೆ. ಅಂದರೆ ಈ ತಿಂಗಳು ಹದಿನೈದು ತಾರೀಕು ಒಳಗಡೆ ಇಮಿಡಿಯೇಟು ಟ್ರೆಜರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ. ಅದನ್ನು ಇಲಾಖಾ ವ್ಯಾಪ್ತಿಯ ಎಲ್ಲ ಡಿ ಡಿ ಒಗಳು ಈ ಸುತ್ತೋಲೆಗೆ ಲಗತ್ತಿಸಿರುವ ಪುನರ್ವಿನಿಯೋಗದ ಆದೇಶಗಳನ್ನು ಅತಿಥಿ ಉಪನ್ಯಾಸಕರ ಗೌರವಧನ ಬಿಲ್ಲಿಗೆ ಲಗತ್ತಿಸಿ ಸಂಬಂಧಪಟ್ಟ ಖಜಾನೆ ಉಪಖಜಾನೆಗೆ ನಿಗದಿತ ಕೊನೆಯ ದಿನಾಂಕದ ಒಳಗಾಗಿ ಸಲ್ಲಿಸಲು ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಅಲಾಟ್ಮೆಂಟ್ ಆಗಿದೆ, ಈಗ ಅದನ್ನು ಬಳಕೆ ಮಾಡಿ ಅಂತ ಹೇಳಿರ್ತಕ್ಕಂಥ ಒಂದು ಸುತ್ತೋಲೆ ಇದು. ಯಾರಿಗೆ? ಸರ್ಕಾರಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ. ಹಾಗಾಗಿ ಇದು ಇವತ್ತಿನ ಅಪ್ಡೇಟ್ ಆಗಿರೋದ್ರಿಂದ ಸೊ ಸಂಕ್ಷಿಪ್ತವಾದ ವಿಷಯಗಳಿದ್ರೂ ಕೂಡ ತುಂಬ ಜನರಿಗೆ ಇದು ಉಪಯೋಗ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಈ ವಿಡಿಯೋನ ಮಾಡಿದ್ದು. ಸೊ ಈ ಒಂದು ಸುತ್ತೋಲೆಯನ್ನು ಕೂಡ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನಾನು ಈಗಲೇ ಶೇರ್ ಮಾಡ್ತೀನಿ. ಯಾರೆಲ್ಲ ಜಾಯ್ನ್ ಆಗಿಲ್ವೋ ವಿಡಿಯೋ ಡಿಸ್ಕ್ರಿಪ್ಷನ್ ಒಂದ್ಸಲ ಓಪನ್ ಮಾಡಿ, ನಿಮಗೆ ಬೇಕಾದಂಥ ಎಲ್ಲ ಲಿಂಕ್ಸು ಅಲ್ಲಿ ನಾನು ಟೈಪ್ ಮಾಡಿ ಹಾಕಿದ್ದೀನಿ. ಸೊ ನಿಮಗೆ ಅಪ್ಕಮಿಂಗ್ ಎಕ್ಸಾಮಿನೇಷನ್ಗೂ ತುಂಬ ಯೂಸ್ ಆಗ್ತಕ್ಕಂಥ ಲಿಂಕ್ಸ್ ಇದೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ಸ್ ಇದೆ. ನಿಮಗೆ which is better ಅಥವಾ ನಿಮಗೆ ತುಂಬ ಯೂಸ್ ಅಂತ ಯಾವುದಾಗುತ್ತೆ ಅದನ್ನು ನೋಡಿಕೊಂಡು ಜಾಯ್ನ್ ಆಗಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.